ಅಲ್ಲ, ಒಂದ್ ಎರಡೇ ಆಪ್ಷನ್ ಇರೋದು. ಒಂದ್ ನಾನ್ ಬಂದು ತಗೊಂಡ್ ಬರ್ತೀನಿ, ಇಲ್ಲ ನೀವೇ ಡೈರೆಕ್ಟ್ ಆಗಿ ಬರ್ತೀರಾ? ಯಾವ್ದು ಓಕೆ? ಹಾ, ಓಕೆ ಓಕೆ. ರತ್ನಿ ಸಾಂಗ್ದು ಲಾಸ್ಟ್ ಬಿಟ್ ಪ್ಲೇ ಮಾಡಬೇಕು ನಮ್ಮ.
Hi everyone, कैसा लगा गाना? कैसा लगा सॉन्ग? अच्छा था? तो मुझे बहुत अच्छा लगा। अगर मेरी ऑडियंस को अच्छा लगा तो मुझे तो बहुत ही अच्छा लगा। And this was my first time experience in Bangalore, and thank you so much, sir, for giving me this opportunity. Thank you so much, thank you so much, Kishore ji, the choreographer sir, Dhanu master के साथ मैंने काम किया एंड मैम बहुत प्यारी है हमारी। Everybody is so good, sir is so good, जिन्होंने <laughs> he was there in the song, thank you. So बहुत ज़्यादा अच्छा लगा। बैंगलोर का वेदर मैंने सुना ही था और मैंने देख भी लिया कि बैंगलोर के वेदर के साथ साथ लोग भी बहुत प्यारे हैं। <laughs> So thank you so much, it was a lovely experience working in this industry and I hope कि ये जो लॉन्च आपने मुझे दिया है तो एक दिन मैं जल्दी से सुपरस्टार बन जाऊँ यहाँ पे। <laughs> आशीर्वाद दो।
ಖಂಡಿತ ಆ ಆಶೀರ್ವಾದ ಇದ್ದೇ ಇರುತ್ತೆ, because you look so beautiful in the song. ಆ ಡಾನ್ಸ್ನಲ್ಲಿ ಅವ್ರ ಎನರ್ಜಿ ಸೂಪರ್ ಆಗಿದೆ, ಅಷ್ಟೇ ಚೆನ್ನಾಗಿ ಅವರು ಪ್ರೀತಿಯಿಂದ ಮಾತಾಡಿದ್ದಾರೆ.
खाने की जरूरत नहीं है मुझे।
ಅವ್ರು ಸ್ವತಃ ಮಿರ್ಚಿ, ಅವ್ರು ಮಿರ್ಚಿ ತಿನ್ನೋದು ಅಂತ ಕೇಳ್ತಾ ಇದ್ದಾರೆ. आप खुद मिर्ची हो, मिर्ची खाने की
Exactly.
Thank you, thank you ಕೃತಿ ಅವರೇ. ಅಂಡ್ ಈಗ ಮೈಕ್ ನಮ್ಮ ಸಂಗೀತ ನಿರ್ದೇಶಕರು ಕೊಡೋಣ, ಶಶಾಂಕ್ ಶೇಷಗಿರಿ ಅವರು. ಅತಿಶಯ್ ಜೈನ್ ಅವರು, ಶಶಾಂಕ್ ಅವರು ಇಬ್ರು ಜೊತೆಯಾಗಿ ಈ ಸಿನಿಮಾಗೆ ಹಾಡುಗಳನ್ನ ಕೊಟ್ಟಿದ್ದಾರೆ. ಈ ಹಾಡನ್ನ ನೀವು ಕಂಪೋಸ್ ಮಾಡಿದಿರಾ, ನೀವೇ ಸ್ವತಃ ಹಾಡಿದಿರಾ, ಭರ್ಜರಿಯಾಗಿದೆ ಸರ್. ದಯವಿಟ್ಟು ಈ ಸಿನಿಮಾದ ಮ್ಯೂಸಿಕಲ್ ಜರ್ನಿ ಬಗ್ಗೆ ಹೇಳಬೇಕು.
ಖಂಡಿತ, thank you so much. ಮೊದಲನೇದಾಗಿ ಇಲ್ಲಿ ನೆರೆದಿರ್ತಕ್ಕಂಥ ಗುರು ಹಿರಿಯ ಮಾಧ್ಯಮ ಮಿತ್ರರಿಗೆ ಹಾಗೂ ಎಲ್ಲ ಆಡಿಯನ್ಸ್ಗೆ ನನ್ನ ನಮಸ್ಕಾರಗಳು. ಕರಿಕಾಡ ಫೆಬ್ರವರಿ 6ನೇ ತಾರೀಕು ನಿಮ್ಮೆಲ್ಲರ ಮುಂದೆ ತೆರೆ ಕಾಣ್ತಾ ಇದೆ. ದಯವಿಟ್ಟು ಹಾಗೂ ಬ್ಯಾಕ್ಗ್ರೌಂಡ್ ಸ್ಕೋರ್ ನನ್ನ ಈ ಸಿನಿಮಾಗಿದೆ. ಇನ್ನು ನಾಲ್ಕು ಹಾಡುಗಳು ಬಹಳ ಅದ್ಭುತವಾಗಿ ಅತಿಶಯ್ ಜೈನ್ ಮಾಡಿದ್ದಾರೆ. ಸೊ ಎಲ್ಲರ ಆಶೀರ್ವಾದ ಇಡೀ ತಂಡಕ್ಕಿರಲಿ. ಅಂಡ್ ಈ ಸಿನಿಮಾಗೆ ನನ್ನ ಪ್ರೊಡ್ಯೂಸರು ಹಾಗೂ ನನ್ನ ನಾಯಕ ನಟರು ಬಹಳ ಸಪೋರ್ಟಿವ್ ಆಗಿ, ಯಾಕೆ ಅಂತಂದ್ರೆ ನಾವು ಕೇಳಿದಂತಹ ಸಿಂಗರ್ಸ್ ಇದಕ್ಕೆ ಬಹಳ ಅದ್ಭುತವಾಗಿರುವಂತಹ ಎಲ್ಲ ಮಹೇಶ್.
ಅವರು, ಆಮೇಲೆ ಐಶ್ವರ್ಯ ಅವರು ಹಾಡಿದ್ದಾರೆ, ಆಮೇಲೆ ನಕಾಶ್ ಅಜೀಜ್ ಅವರು ಹಾಡಿದ್ದಾರೆ. ಸುಮಾರು ದೊಡ್ಡ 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 ಸಿಂಗರ್ಸ್ ನಾವು ಕೇಳಿದಕ್ಕೆ ಏನು ಇಲ್ಲ ಅನ್ನದೆ ಬಹಳನೇ ಒಂದು ನನಗೊಂದು ಫ್ರೀಡಮ್ ಕೊಟ್ಟು ಬಹಳ ಅದ್ಭುತವಾಗಿರುವಂತಹ ಹಾಡುಗಾರಗಳನ್ನ ಹಾಡ್ಸಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೆ ಋಣಿಯಾಗಿರ್ತೀನಿ. ಅಂಡ್ ಇದಕ್ಕೆ ಕನ್ನಡದ ಹಾಡಿಗೆ ನನ್ನ ಗುರುಗಳಾದಂತಹ ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್ ರವರು ಲಿರಿಕ್ಸ್ ಬರೆದಿರೋದು ನನಗೆ ಬಹಳ ಒಂದು ಆಶೀರ್ವಾದ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮೆಲ್ರಿಗೂ ಇಷ್ಟ ಆಯ್ತಾ ಸಾಂಗು? ಸ್ವಲ್ಪ ಒಂದ್ ಜೋರಾಗಿ ಸೌಂಡ್ ಬರ್ಲಿ. ಯಾರಾದ್ರೂ ರತುನಿ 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 ಅಂತ at least. 3, 2, 1, go. ನೀ ಕನ್ಯಾ ರಾಶಿ ರಮಣಿ. ಎಲ್ಲರಿಗೂ ಎನರ್ಜಿ ಇಲ್ಲ ಅಂತ ಗೊತ್ತು, ಆದ್ರೆ ದಯವಿಟ್ಟು ಒನ್ ಮೋರ್ ಟೈಮ್. ರತುನಿ ರತುನಿ ರತುನಿ
Ratni.
ನೀ ಕನ್ಯಾ ರಾಶಿ ರಮಣಿ. Thank you so much. ನಿಮ್ಮ ಆಶೀರ್ವಾದ ಬೇಕು. Thank you so much, thank you so much. Jai Shriram.
Sir, ಸಿಂಗರ್ಸ್ಗಿನ್ನ ಭವಿಷ್ಯ ಇದೆ ಅಂತ ಗೊತ್ತಾಯ್ತು. ಅವರೆಲ್ಲ ಅದ್ಭುತವಾಗಿ ಹಾಡಿದ್ರೆ ಸಿಂಗರ್ಸ್ ಎಲ್ಲಿ ಹೋಗೋದು ಅಂತ ಯೋಚನೆ ಮಾಡುವಂಥ ಟೆನ್ಷನ್ ಇನ್ನ ಬಂದಿಲ್ಲ. ಬಟ್ ಇಷ್ಟೊಂದು ಒಳ್ಳೆ ಹಾಡು ಕೊಟ್ಟಿದ್ದೀರಾ, ಸಿಕ್ಕಾಪಟ್ಟೆ ವೈರಲ್ ಆಗಲಿ, ಟ್ರೆಂಡ್ ಆಗಲಿ, ಎಲ್ಲರೂ ಈ ಹಾಡಿಗೆ ಡಾನ್ಸ್ ಮಾಡೋ ಹಾಗಾಗ್ಲಿ. ಆ್ಯಂಡ್ ಆಗಲೇ ಹೇಳಿರುವಂಥ ವಿಷಯ ಈಗಲೂ ವ್ಯಾಲಿಡ್ ಇದೆ. ರತುನಿ ರತುನಿ ಹಾಡಿಗೆ ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಡಾನ್ಸ್ ಮಾಡಿ, ಕರಿಕಾಡ ಟೀಮ್ನ ಟ್ಯಾಗ್ ಮಾಡಿ, ಬೆಸ್ಟ್ ವಿಶಸ್ ಎಲ್ಲರಿಗೂ ಅಂತ ಹೇಳ್ತಾ, ಈಗ ಕರಿಕಾಡದ ಪ್ರತಿಯೊಂದು ಟೀಸರ್ ಆಗಿರ್ಬೋದು, ಸಾಂಗಲ್ಲಾಗಿರ್ಬೋದು, ಪ್ರೆಸ್ ಮೀಟ್ಗಳಲ್ಲಾಗಿರ್ಬೋದು, ಕಾರ್ಯಕ್ರಮದಲ್ಲಿ ಒನ್ ಸರ್ಪ್ರೈಸ್ ಎಲಿಮೆಂಟ್ನ ಬಿಟ್ಕೊಡ್ತಾ ಅದ್ಭುತವಾದ ನಟ, ಡಾನ್ಸರ್, ಫೈಟರ್ ಹಾಗೂ ಹೀರೋ ಆಗೋದಕ್ಕೆ ಏನೆಲ್ಲ ಅಂಶ ಬೇಕು ಅದೆಲ್ಲ ಇದೆ ಅಂತ ಪ್ರೂವ್ ಮಾಡ್ತಾ ಇರುವಂತ ನಮ್ಮ ಕಾಡ ನಟರಾಜ್ ಅವರು ನಿಮ್ಮ ಮುಂದೆ.
ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಸೌಂಡ್ ಬಾಕ್ಸ್, ನಾನು ಇವ್ರಿಗೆ ಸೌಂಡ್ ಬಾಕ್ಸ್ ಅಂತ ಕರಿತೀನಿ. ಆಕ್ಚುಲಿ ಇವ್ರಿಗೆ ಮೈಕೇ ಬೇಡ ಆಕ್ಚುಲಿ ಹಾಡ್ಬೇಕಂದ್ರೆ, ಇಲ್ಲ ಕಂಪೋಸ್ ಮಾಡ್ಬೇಕಾದ್ರೆ ಇರ್ಬೋದು. ಕರೆಕ್ಟಾಗಿ ಹೇಳಿ, ನೀವು ಕಂಪೋಸ್ ಮಾಡ್ಬೇಕಾದ್ರೆ ಯಾವ ಮೂಡಲ್ಲಿದ್ರಿ?
ಆಕ್ಚುಲಿ ಇದು ಸಾಂಗು ಆಕ್ಚುಲಿ ಫಸ್ಟ್ ನಾನು ಬ್ಯಾಕ್ಗ್ರೌಂಡ್ ಸ್ಕೋರ್ ಕಂಪೋಸರ್ ಆಗಿ ಈ ಸಿನಿಮಾಗೆ ಬಂದಾಗ ಈ ಸಾಂಗೇ ಇರಲಿಲ್ಲ ಸಿಚುಯೇಷನ್. ಅಂಡ್ ಅದಾದ ನಂತರ ಹೆಂಗೆ ಅಂತಂದ್ರೆ ರೀ ರೆಕಾರ್ಡಿಂಗ್ ಟೈಮಲ್ಲೇನೆ ಮಾಡಿದಂಥ ಹಾಡು. ಸರ್ಗೆ ಯಾವ ರೀತಿ ಒಂದು ಹೆಂಗೆ ಅಂದ್ರೆ ಇವರ ಜೋಶ್ ನಾನು ಸಿನಿಮಾದಲ್ಲಿ ನೋಡಿದ್ದೆ, ಆಕ್ಟಿಂಗ್ ಅಲ್ಲಿ ಪರ್ಫಾರ್ಮೆನ್ಸ್, ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನಾನು ಸತ್ಯವಾಗ್ಲೂ ನೋಡಿರ್ಲಿಲ್ಲ. ಬಹಳ ಬಹಳ ಅದ್ಭುತವಾಗಿ ಮಾಡಿದ್ರು. ಅದಕ್ಕೆ ಇನ್ನೊಂದು ಕಾರಣಕರ್ತರು ಈ ಸಿಚುಯೇಷನ್ ಕೊಡೋದಕ್ಕೆ. ಅಂಡ್ ಇನ್ನೂ ಎರಡು ಅದ್ಭುತವಾಗಿರುವಂತಹ ಸಿಚುಯೇಷನ್ ಕೊಟ್ಟರು ನನ್ನ ಪ್ರೀತಿಯ ಡೈರೆಕ್ಟರು ವೆಂಕಟೇಶ್ ಅವರು. ಅದ್ಭುತವಾಗಿದೆ. ನಾನು ಸುಮ್ಮನೆ ಕೊಚ್ಕೊಳ್ಳೋದಕ್ಕೆ ಬಂಡಲ್ ಗಿಂಡಲ್ ಏನ್ ಬಿಡ್ತಾ ಇಲ್ಲ. ಅದ್ಭುತವಾಗಿ ಸಿನಿಮಾ ಮೂಡಿ ಬಂದಿದೆ. ಅದ್ಭುತವಾಗಿರುವಂತಹ ಕ್ಷಣಗಳಿರುತ್ತೆ. ದಯವಿಟ್ಟು ಯಾರು ಮಿಸ್ ಮಾಡ್ಕೊಳ್ಳದೆ ಫೆಬ್ರವರಿ 6ನೇ ತಾರೀಕು ನೋಡಿ. ಈ ಸಾಂಗ್ ನನ್ನ ಲೈಫಲ್ಲಿ ಬಹಳ ಸ್ಪೆಷಲ್ ಆಗತ್ತೆ, ಆಗಿದೆ. ಅದಕ್ಕೆ ನಿಮ್ಮೆಲ್ಲರೂ ಸಾಕ್ಷಿ ಆಶೀರ್ವಾದ ಇದಕ್ಕೆ ಇರುತ್ತೆ ಅಂತ ನಾನು ಭಾವಿಸ್ತೀನಿ. Thank you so much.
So I think ಇವರು ನಾಗೇಂದ್ರ ಪ್ರಸಾದ್ ಅವರು ಬರೆದಿರೋದು. ಇದಕ್ಕಿಂತ ಮುಂಚೆ ನಮ್ಮ ವೆಂಕಿನೂ ಒಂದು ವರ್ಷನ್ ಬರೆದಿದ್ರು. ಅಲ್ಲಿ ಏನಾಯ್ತು ಅಂದ್ರೆ, ಒಂದೇ ಒಂದು ನಮಗೆ ಹೈಲೈಟ್ ಸಿಕ್ಕಿದ್ದು ಅಂದ್ರೆ, ಯಾವ ಊರ ರಬ್ಬರಿಂದ ಮಾಡಿದ್ದು. ಆ ಲೈನ್ ಕೇಳಿದ್ಮೇಲೆ ನಮಗೆ ಫ್ಯಾಂಟಾಸ್ಟಿಕ್ ಲೈನ್ ಅಂತ. So that is a highlight step. Hopefully ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಕೀಪ್ ಶೇರಿಂಗ್, ಪ್ರಮೋಟ್ ಮಾಡಿ and that's all.
ಸಿನಿಮಾದ ಬಗ್ಗೆ ಬೇರೆ ಏನಾದ್ರು ನಮ್ಮ ಆಡಿಯನ್ಸ್ಗೆ, ಇವತ್ತು ಈ ಮಾಲಲ್ಲಿ ಇದ್ದಾರೆ, ನೆಕ್ಸ್ಟ್ ಫೆಬ್ರವರಿ 6ನೇ ತಾರೀಕು ಥಿಯೇಟರ್ಗೆ ಹೋಗ್ಬಿಟ್ಟು ಸಿನಿಮಾ ನೋಡೋದಕ್ಕೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಸೊ ಈಗ ಇದು ಇಷ್ಟು ಚೆನ್ನಾಗಿ ಸಾಂಗ್ ಬರಲಿಕ್ಕೆ ಕಾರಣ ಮೇನ್ಲಿ ಒಂದು ನಮ್ಮ ಕಂಪೋಸರ್ ಅಂಡ್ ನಮ್ಮ ನಾಗೇಂದ್ರ ಪ್ರಸಾದ್ director. Let me not forget Dhanu master. ನನಗೆ ಇನ್ನೊಂದು ವಿಷಯ ಹೇಳ್ತೀನಿ ನಿಮಗೆ. ಧನು ಮಾಸ್ಟರ್ ಹೈದರಾಬಾದಲ್ಲಿ ಆಕ್ಚುಲಿ ಅವ್ರ ಟೀಮೇನೆ ಪರ್ಫಾರ್ಮೆನ್ಸ್ ಎಲ್ಲ ಮಾಡಿದೀಗ, ರಶ್ಮಿ ಅಂಡ್ ಟೀಮ್. ಅವ್ರು ಫೋನ್ ಮಾಡಿ ಹೇಳ್ತಾರೆ, ಒಂದೇ ವಿಷಯ ಹೇಳ್ತಾರೆ, ಸರ್ ಇಲ್ಲಿ ನಾನು CG work ಮಾಡ್ತಾ ಇದ್ದೀನಿ, ತುಂಬಾ ಬ್ಯುಸಿ ಆಗ್ಬಿಟ್ಟಿದ್ದೀನಿ, ಯಾರಿಗೆ ತೋರಿಸಿದ್ರು ಇದು ಇದೇನಿದು ದರ್ಶನ್ ಅವ್ರು ಮಾಡ್ಬೇಕಾ, ಸುದೀಪ್ ಅವ್ರು ಮಾಡ್ಬೇಕಾ, ಆ ಥರದ್ದು ಇದೆಲ್ಲ ಸಾಂಗ್ ಇದು ಹೊಸಬ್ರಿಗೆ ಸೂಟ್ ಆಗುತ್ತಾ ಅಂತ ಕೇಳ್ತಾ ಇದ್ರು. ನನಗೆ ಗೊತ್ತಿಲ್ಲಪ್ಪ, ಇದು ಆಡಿಯನ್ಸ್ ಹೆಂಗ್ ತಗೊಳ್ತಾರೆ ಅದ್ರ ಮೇಲೆ ಡಿಪೆಂಡ್. ನಿಮಗೆಲ್ಲ ಅನ್ಸುತ್ತಾ ಇದು ಸೂಟ್ ಆಗ್ತಿದೆಯಾ ನನಗೆ ಈ ಸಾಂಗ್ ಅಷ್ಟು ಬೀಟ್ ಇರೋದು? So hopefully will enjoy the feedback ಕೂಡ. Dhanu master was talking very positive about it and we are missing it. And yeah, next ಏನಂದ್ರೆ, ಇದೇ ಫೆಬ್ರವರಿ 6ನೇ ತಾರೀಕು ಭಾರತಾದ್ಯಂತ 5 ಲ್ಯಾಂಗ್ವೇಜ್ ರಿಲೀಸ್ ಮಾಡ್ತಾ ಇದೀವಿ. ನಮ್ಮ ವಿಜಯ್ ಸಿನಿಮಾಸ್ ಇದ್ದಾರೆ ಇಲ್ಲೇನೆ, ನಮ್ಮ ವಿಜಯ್ ಅವರು ಇದ್ದಾರೆ. ವಿಜಯ್ ಎಲ್ಲಿದ್ದೀರಾ? ಸೊ ನಮ್ಮ ವಿಜಯ್ ಬರೀ ಬರೀ ವಿಜಯ್ ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಕರ್ನಾಟಕ ಫುಲ್ಲು. ಆಮೇಲೆ ಕೇರಳದಲ್ಲಿ ಡ್ರೀಮ್ ಬಿಗ್ ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ, ಡ್ರೀಮ್ ವಾರಿಯರ್ಸ್ ಚೆನ್ನೈಯಲ್ಲಿ, ಹೀಗೆ ಭಾರತಾದ್ಯಂತ ಡಿಫ್ರೆಂಟ್ ಡಿಸ್ಟ್ರಿಬ್ಯೂಟರ್ಸ್ ಸಪೋರ್ಟ್ ಮಾಡ್ತಾ ಇದ್ದಾರೆ. It's going very well. ಎಲ್ಲರೂ ನೋಡಿ, ಇದು ಏನು ಅಲ್ಲ, ಇದೊಂದು ಸಾಂಗ್ ಅಷ್ಟೇನೆ. ಇದಕ್ಕಿಂತ 10 ಪಷ್ಟು ಮೂವಿಲಿದೆ, ಎಲ್ಲದನ್ನೂ ನಾವು ತೋರ್ಸಕ್ಕಾಗಲ್ಲ. ಎಲ್ಲರೂ ಬಂದು ಎಂಜಾಯ್ ಮಾಡಿ. ಓಕೆ, ಸಸ್ಪೆನ್ಸು. ಆಮೇಲೆ ನಮ್ಮ ಯಶ್ ಶೆಟ್ಟಿ ಅವರಿದ್ದಾರೆ, ವಿಜಯ್ ಅವರಿದ್ದಾರೆ, ಅವರ performance. I am not actor actually, ನನಗೆ ಆಕ್ಟಿಂಗ್ ದೇವರು ಈಗಲೂ ಗೊತ್ತಿಲ್ಲ. I will commit here only. ಅವ್ರ ಜೊತೆ ಸೇರ್ಕೊಂಡು ಅವ್ರು ನನ್ನ ಈಗ ಹೂವಿನ ಜೊತೆ ನಾರು ಸೊಗೆ ಸೇರುತ್ತಂತಲ್ಲ ಹಂಗೆ ಇವರೆಲ್ಲ ಸೇರ್ಕೊಂಡಲ್ಲಿಗೆ ಇದು ಯಾವ taken it to next level ಅಷ್ಟೇನೆ. ಅಂಡ್ ಓವರ್ ಆಲ್ ಪ್ರಾಜೆಕ್ಟ್ ಕೂಡ ಚೆನ್ನಾಗಿದೆ. ಅಂಡ್ ಅಗೇನ್ ಅವ್ರ ವೆಂಕಿ, ಬನ್ನಿ ವೆಂಕಿ, ಏಕೆ?
ಹೌದು, ಈ ವೇದಿಕೆಯಲ್ಲಿ ಇಬ್ರು ಮಿಸ್ ಆಗ್ತಾ ಇದ್ದಾರೆ ಸರ್. ನಮ್ಮ ಡೈರೆಕ್ಟರ್ ವೆಂಕಟೇಶ್ ಅವರು, ನಮ್ಮ ಪ್ರೊಡ್ಯೂಸರ್ ರಿಧಿ ಎಂಟರ್ಟೈನರ್ಸ್ನ ದೀಪ್ತಿ ಮೇಡಮ್ ಅವರು ಅಂಡ್ ಚಿತ್ರದ ನಾಯಕಿ ನಿರೀಕ್ಷಾ ಶೆಟ್ಟಿ ಅವರು ದಯವಿಟ್ಟು ವೇದಿಕೆಯಲ್ಲಿ ಜೊತೆ ಆಗ್ಬೇಕು.
ಸರ್, ಮೇಡಮ್ ಕೈಗೆ ಮೈಕ್ ಕೊಡಿ. ದೀಪ್ತಿ ಮ್ಯಾಮ್, ಇಷ್ಟು ದಿನ ಎಲ್ಲ ಕಾರ್ಯಕ್ರಮಗಳು ಸೇರಿದಾಗ ತುಂಬಾ ಚೆನ್ನಾಗಿದೆ ಸಿನಿಮಾ, ಅದ್ರ ಬಗ್ಗೆ ಎಷ್ಟು ಹೆಮ್ಮೆ ಇದೆ ಅಂತ ಹೇಳ್ತಿದ್ರು. ಮೇಡಮ್, ಈ ಸಾಂಗ್ ನೋಡಿ ಏನ್ ಹೇಳಿದ್ರಿ ನಟರಾಜ್ ಸರ್ಗೆ?
ಏನು ಇಲ್ಲ, I also enjoyed along with him because this is a song which everybody will enjoy.
ಹೆಂಡತಿ ಅಂದರೆ ಹೀಗಿರಬೇಕು ಅಂತ.
ಅಲ್ಲಿ ನನಗೆ ಕೂತ್ಕೊಂಡು without doing my dance steps ಇರೋಕ್ಕಾಗ್ತಿದ್ದಿಲ್ಲ. I was enjoying, but then people ನೋಡ್ತಾ ಇದ್ದಾರೆ, ಡ್ಯಾನ್ಸ್ ಆಡ್ಕೊಡುದು ಆಡ್ಕೊಡುದು, I was controlling myself. It's that kind of a song.
Lovely. ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಸುಮ್ಮನೆ ಇಲ್ಲ ಅಂತಿದ್ದಾರೆ, ಅಲ್ಲಿಂದ ಗುರಾಯಿಸ್ತಾ ಇದ್ರು.
ಸತ್ಯ ನೋಡಿ ಈಗ ಹೊರಗೆ ಬರ್ತಾ ಇದೆ.
Did I? Was I feeling uncomfortable when Raj was dancing?
No, not at all, not at all.
Family, they're family.
Okay ma'am, ಏನಾದ್ರು ಆಡಿಯನ್ಸ್ ಹೇಳಕ್ ಇಷ್ಟಪಡ್ತೀರಾ? ಫೆಬ್ರವರಿ 6ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸ್ವಲ್ಪ ಮುಂದೆ.
How grand this song is looking. I can promise you that the movie is going to be a super hit and you will have a proper entertainment, full-on entertainment. I would only ask you all to go watch and support us.
Deepti ಮ್ಯಾಮ್ಗೆ ಮತ್ತೊಮ್ಮೆ thank you so much. ಹಾಗೂ ಚಿತ್ರದ ನಿರ್ದೇಶಕ ಕೆ ವೆಂಕಟೇಶ್ ಸರ್ ಅದ್ಭುತವಾಗಿ ಸಿನಿಮಾ ನಿರ್ದೇಶನ ಮಾಡಿದ್ದಾರೆ ಹಾಗೂ ಕಬ್ಬಿನ ಜಲ್ಲೆ ಹಾಡನ್ನ ಬರ್ದಿರೋದು ಕೂಡ ಅವರೇನೆ. ಸರ್, ನಿಮ್ಮ ಮಾತುಗಳು. ಫೆಬ್ 6ಗೆ ಎಷ್ಟು ಎಕ್ಸೈಟ್ ಆಗಿದ್ದೀರಾ?
ಇಲ್ಲಿ ನೆರೆದಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ಇರಕ್ಕಂತಹ ಎಲ್ಲ ಗುರು ಹಿರಿಯರಿಗೆ ನನ್ನ ನಮಸ್ಕಾರಗಳನ್ನು ಹೇಳ್ತಾ ಇದ್ದೀನಿ. ಇದು ನನ್ನ ಮೊದಲನೇ ಸಿನಿಮಾ. ಸೊ ಆಕ್ಚುಲಿ ನಾವು ಶುರು ಮಾಡಿದ್ದೆ ಸಾಂಗಿಂದ ಫಸ್ಟು. ಸೊ ಕಬ್ಬಿನ ಜಲ್ಲೆ ಸಾಂಗ್ ಏನು ಕೇಳ್ತಾ ಇದ್ವಿ, ಅದು ಬೇರೆ ಸ್ಕ್ರಿಪ್ಟ್ಗೆ ಮಾಡಿದಂಥ ಒಂದು ಸಾಂಗು. ಬಟ್ ಅದು ನಮ್ಮ ಹೀರೋ ಸರ್ ಮುಖ್ಯ. ಆಕ್ಚುಲಿ ನಾವು ಮೀಟ್ ಮಾಡಿದ ಫಸ್ಟ್ ಕೆಲಸಿದೆ ಆ ಸಾಂಗ್ ಅವ್ರಿಗೆ. ಸೊ ಹೆಚ್ಚು ಕಮ್ಮಿ ಈ ಸಾಂಗ್ ನನಗೆ ಸಿಗ್ಲಿಕ್ಕೆ ಆ ಸಾಂಗೇ ಕಾರಣ, ಈ ಮೂವಿ ನನಗೆ ಸಿಗ್ಲಿಕ್ಕೆ ಆ ಮೂವಿನೇ ಕಾರಣ. ಸೊ ಒಟ್ಟಾಗಿ ಓವರಾಲ್ 7 ಸಾಂಗ್ ಸಿನಿಮಾದಲ್ಲಿದೆ. 4 ಸಾಂಗ್ ಅತಿಶಯ್ ಜೈನ್ ಅವರು, 3 ಸಾಂಗ್ ಶಶಾಂಕ್ ಶಶಿಗೆ ಅವರು ಮಾಡಿದ್ದಾರೆ. ಸೊ ಈ ಸಿನಿಮಾ ಹೇಗೆ ಸ್ಟ್ರೆಂತ್ ಆಗ್ತಾ ಹೋಯ್ತು ಅಂದರೆ, ನಾವು ಚಿಕ್ಕದ್ರಿಂದ ಶುರು ಮಾಡಕ್ಕೆ ಹೋಗಿದ್ದು ಸಿನಿಮಾ ಇವತ್ತು 5 ಲ್ಯಾಂಗ್ವೇಜ್ ಆಗಿ ಇವತ್ತು ಫೆಬ್ರವರಿ 6ಕ್ಕೆ ರಿಲೀಸ್ ಆಗ್ಲಿಕ್ಕೆ ರೆಡಿ ಇದೆ. ಸೊ ಅದಕ್ಕೆ ಹೆಂಗೆ ಹೇಳೋದು ಅಂದರೆ, ಒಂದು ಕನ್ನಡದಲ್ಲಿ ಒಂದು ಸಿನಿಮಾ ರೆಡಿ ಆದಮೇಲೆ ಬೇರೆ ಸ್ಟೇಟ್ಗೆ ತಗೊಳ್ಳೋದು ತುಂಬ ಕಷ್ಟ. ಸೊ ನಮ್ಮಲ್ಲೇ ತಲುಪಿಸೋದು ತುಂಬ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ಬೇರೆ ಸ್ಟೇಟ್ಗೆ ಹೋಗಿ ತಲುಪಿಸ್ತಾ ಇರೋದು ಅದು ಪ್ರೊಡಕ್ಷನ್ ಹೌಸ್ ಸ್ಟ್ರೆಂತು. ಸೊ ನಮ್ಮ ಕಾಡ ನಟರಾಜ್ ಸರ್ ಅವ್ರದ್ದು ಶ್ರಮ ತುಂಬ ಇದೆ. ಈಗ ಆಗ ನೋಡ್ತಾ ಹೋದರೆ ಅವ್ರಿಗೆ ಜಾಬ್ ಮಾಡಿಕೊಂಡು ಜೊತೆಯಲ್ಲಿ ಸಿನಿಮಾ ವರ್ಕ್ ಮಾಡಿಕೊಂಡು ಆ್ಯಕ್ಟಿಂಗು ಮಾಡಿಕೊಂಡು ಆ ಪ್ರೆಷರ್ನ ತಗೊಳ್ಳೋ ಅಷ್ಟು ಅದು ತಗೊಳ್ಳೋದು ಪೇನ್ ಇದೆಯಲ್ಲ, ಅದು ತುಂಬ ಸ್ಟ್ರೆಂತ್ ಇರೋರ್ಗೆ ಮಾತ್ರ ಸಾಧ್ಯ ಅದು. ಸೊ ನನಗೇನೆ ಫ್ರೀ ಬಿಟ್ಬಿಟ್ಟಿದ್ದಾರೆ, ನೀನು ಬರೀ ಕಂಟೆಂಟ್ ಮಾತ್ರ ನೋಡ್ತಾ ಇರೋ, ಮಿಕ್ಕಿದೆಲ್ಲ ತಲುಪಿಸೋ ಜವಾಬ್ದಾರಿ ನಂದೇ ಅಂತ. ಸೊ ತುಂಬ thank you sir ಇಬ್ರಿಗೂ ಕೂಡ. ಸೊ ಸಾಂಗ್ ವಿಷಯಕ್ಕೆ ಬಂದರೆ ನಮ್ಮ ಮೇಡಮ್ ಈಗ ಎಂಜಾಯ್ ಮಾಡ್ತಿದ್ದೀರಿ ಅಂತಿದ್ದಾರೆ. ಆ ಸಾಂಗಲ್ಲಿ, ನಮ್ಮ ಈ ರತುನಿ ಸಾಂಗಲ್ಲಿ ಒಂದು ಮಂಚನ ಹ್ಯಾಂಗ್ ಮಾಡಿರ್ತಾರೆ.
ಹೌದೌದು, ನೋಡಿದ್ದೀವಿ.
ಆ ಹ್ಯಾಂಗ್ ಮಾಡಿರ್ತಾರೆ. ಹ್ಯಾಂಗ್ ಮಾಡ್ಬೇಕಾದ್ರೆ ಇಬ್ರದ್ದು ಕ್ಲೋಸ್ ಮೂಮೆಂಟು.
ಹಾ.
ಸೊ ನಾನು ಅವರು ನೋಡೋದ, ಇವ್ರು ನೋಡೋದ, ಇಲ್ಲಿ I contact ಎಲ್ಲ ಹೋಗ್ತಾ ಇದೆ, ಹೀರೋಗೂ ಪ್ರೊಡ್ಯೂಸರ್ಗೂ ಹೋಗ್ತಾ ಇದೆ.
ಮೇಡಮ್, ನೀವು ತೆಗೆದು.
ಸಾಂಗ್ ಟೇಕ್ ಆಗಿದೆ, ಕರೆಕ್ಟಾಗಿ ಬಂದಿದೆ. ಇನ್ನು ಮಂಚದ ಮೇಲೆ ಏನ್ ಕೆಲಸ? Tell me.
ಆದರೆ
So they have to get down.
So ಈ ಸಾಂಗ್ ಇಷ್ಟು ಚೆನ್ನಾಗಿ ಬರಲಿಕ್ಕೆ ಕಾರಣ ಧನು ಮಾಸ್ಟರು. ಧನು ಮಾಸ್ಟ್ರು ನಾವು ಕೂತು ಪ್ಲಾನ್ ಮಾಡಿದಾಗ ಸೆಟ್ ಹೇಗಿರಬೇಕು, ಆರ್ಟಿಸ್ಟ್ ಎಷ್ಟು ಜನ ಬೇಕು, ಜೂನಿಯರ್ಸ್ ಎಷ್ಟು ಜನ ಬೇಕು, ಅದೆಲ್ಲ ಲಿಸ್ಟ್ ಮಾಡಿ ಇನ್ನೇನು ನಾಳೆ ಶೂಟ್ ಮಾಡಬೇಕು, ಇನ್ನೂ ಸೆಟ್ ರೆಡಿ ಆಗಿರಲಿಲ್ಲ. ಸೊ ಇಡೀ ನೈಟೇ ಸೆಟ್ ರೆಡಿ ಮಾಡಿ ಬೆಳಿಗ್ಗೆ 6 ಗಂಟೆ ಕಾಲ್ ಶೀಟು ರೆಡಿ ಇತ್ತು ನಮ್ಮದು. So thanks to Dhanu master and Kabbina Jalle song ಮಾಡಿದಂಥ ಭೂಷಣ್ ಮಾಸ್ಟರ್ಗೂ ತುಂಬ thanks. Technicians ಬಗ್ಗೆ ಮಾತಾಡೋದು ತುಂಬ ಇದೆ ನಾನು, ಯಾಕಂದರೆ ಈ ಪ್ರತಿ ಹೆಜ್ಜೆಯಲ್ಲಿ ಒಂದು ಚಿಕ್ಕ ಚಿಕ್ಕ ವಿಷಯದಲ್ಲೂ ಸ್ಟೇಜ್ ಬೈ ಸ್ಟೇಜ್ ವರ್ಕ್ ಆಗಬೇಕಾದ್ರೆ ಪ್ರತಿಯೊಬ್ಬ ಟೆಕ್ನಿಷಿಯನ್ಸ್ಗಳು ತುಂಬ ವರ್ಕ್ ಮಾಡಿದ್ದಾರೆ. ಎಸ್ಪೆಷಲಿ ಆರ್ಟಿಸ್ಟ್ಗಳು ಮೇಕಿಂಗ್ ಟೈಮಲ್ಲಿ ಅಷ್ಟೇ, ಆರ್ಟಿಸ್ಟ್ಗಳು ಪ್ರತಿಯೊಬ್ಬರು ಆನ್ ಟೈಮ್ ಅಂಡೇ ಯಾರು ಕೂಡ ಸ್ಟಾರ್ಡಮ್ ತೋರಿಸಿಲ್ಲ, ಏನಿಲ್ಲ, ಕ್ಯಾಶುವಲ್ ಆಗಿ ನಾರ್ಮಲ್ ಆಗಿ ಒಂದು ಆಕ್ಟ್ ಮಾಡೋರು ಅವ್ರು ಹೋಗೋರು. ಸ್ಪೆಷಲಿ ನಮ್ಮ ಯಶ್ ಸರು, ವಿಜಯ್ ಚೆಂಡೂರವರು, ಬಲಾ ಸರು, ಚಂದ್ರಪ್ರಭಾ ಇದ್ದಾರೆ, ಸೂರ್ಯ ಇದ್ದಾರೆ, ಮತ್ತು ನಮ್ಮ ದಿವಂಗತ ರಾಕೇಶ್ ಪೂಜಾ ಅವರು ಕೂಡ, ಪೂಜಾರಿ ಅವರು ಕೂಡ ಒಂದು ಆ್ಯಕ್ಟ್ ಮಾಡಿದ್ದಾರೆ. ಸೊ ಓವರ್ ಆಲ್ ಒಂದು ಪವರ್ಫುಲ್ ಪ್ಯಾಕೇಜ್, ಒಂದು ಏನಂತೀವಿ, ಒಂದು ಅಪ್ಪ ಮಕ್ಕಳ ಒಂದು ಸಂಬಂಧದಲ್ಲಿ ಅಡ್ವೆಂಚರಸ್. ಹಾಗೆಯೇ ನಮ್ಮ ಮೀಡಿಯಾದವ್ರು ಆಲ್ರೆಡಿ ಇದನ್ನು ಡಿಕೋಡ್ ಮಾಡಿ ತುಂಬ ಡಿಕೋಡ್ ಮಾಡಿದ್ದಾರೆ ಅವರು. ಅಂದರೆ ರಿವೆಂಜ್, ನಮ್ಮ ಮಣ್ಣಿನ ಕತೆ, ಆ ಥರ ಸುಮಾರು ಬರೆದಿದ್ದಾರೆ ಅವರು. ಸೊ ಅದನ್ನೆಲ್ಲ ನಾನು ಫೆಬ್ರವರಿ 6ಕ್ಕೆ ನಿಮ್ಮ ಮುಂದೆ ಇದು ತುಂಬ ರಿವೀಲ್ ಆಗ್ತಾ ಇದೆ. ಅದನ್ನು ಫೆಬ್ರವರಿ 6ಕ್ಕೆ ಎಲ್ಲರೂ ಥಿಯೇಟ್ರಲ್ಲಿ ಸಿಗೋಣ. Thank you.
Diwakar ಬಜ್ಜೇಗೌಡ್ರೆ, ಬರ್ತೀರಾ ಮೇಲೆ? ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್.
ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ದಿವಾಕರ್ ಅವರಿದ್ದಾರೆ. ಆತ್ಮೀಯವಾದ ಸ್ವಾಗತ ಸರ್. ಇನ್ನು ನೀವಿಬ್ರು ಜೊತೆ ಆದ್ರೆ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸೋದಕ್ಕಿಂತ ಮುಂಚೆ ನಮ್ಮ ರತ್ನಿ ಒಂದೇ ಒಂದ್ ಮಾತಾಡ್ತೀನಿ ಅಂತ ಹೇಳಿದ್ರು. ಎಸ್ ರತ್ನಿ.
Sir के लिए नहीं। Okay. So when we first, hi again. <laughs> So when I first met sir, तो सर मुझे कहते, कृति, मैंने तुम्हारा इंस्टाग्राम देखा है, तुम्हारी डांस वीडियोस देखी है, you're a wonderful dancer, you're an international dancer, but मुझे डांस नहीं आता। तो मैं मेंटली ऐसे थी कि ठीक है, कोई दिक्कत नहीं है, हो जाएगा। Oh my God, but when I saw him performing on set and now when I see him on screen, I mean, हमारी हिंदी में दिल्ली भाषा में कहते हैं, फाड़ दिया। <laughs> I mean, he literally rocked it. I mean, I really want to praise you. मतलब मुझे, so I told him today, मैंने कहा I really don't want to believe whatever you say in future, because आपने शुरुआती झूठ से बोली थी कि मुझे डांस नहीं आता, and you are a super and a wonderful dancer, trust me, an amazing dancer. So yeah, that's all.
And ನಮ್ಮ ರತ್ನಿ ಅವರ ಇನ್ಸ್ಟಾಗ್ರಾಮ್ ನಲ್ಲಿ ಒಂದು ವಿಷಯ ಇದೆ, ಒಂದು ರಿಕ್ವೆಸ್ಟ್ ಇದೆ. ಆಲ್ರೆಡಿ 2.5 ಮಿಲಿಯನ್ ಫಾಲೋವರ್ಸ್ ಇದ್ದಾರೆ ಅವ್ರಿಗೆ. ಇವತ್ತು ಬೆಂಗಳೂರಿಗೆ ಫಸ್ಟ್ ಟೈಮ್ ಬಂದಿರೋದು ಅವರು, ಕರ್ನಾಟಕಕ್ಕೆ ಫಸ್ಟ್ ಟೈಮ್ ಬಂದಿರೋದು. ಸೊ ಅದು 2.6 ಆಗಬೇಕು. ನೀವೆಲ್ಲರೂ ಕೃತಿ ವರ್ಮಾ ಅಫಿಷಿಯಲ್ನಲ್ಲಿ ಅವರ ಬ್ಯೂಟಿಫುಲ್ ಫೋಟೋಸ್, ಅವ್ರ ಲೈಫಲ್ಲಿ ಹೇಗೆ ಮಾಡ್ತಾರೆ, ಡಾನ್ಸ್ ಹೇಗೆ ಮಾಡ್ತಾರೆ, ಇದನ್ನೆಲ್ಲ ನೋಡೋದಕ್ಕೆ ಕೃತಿ ವರ್ಮಾ ಅಫಿಷಿಯಲ್. ಮ್ಯಾಮ್, ನಾಳೆ ನೀವು ವಾಪಸ್ ಮುಂಬೈಗೆ ಹೋದಾಗ ಕರ್ನಾಟಕದಿಂದ 1 ಲಕ್ಷ ಫಾಲೋವರ್ಸ್ ಜಾಸ್ತಿ ಆಗಿದೆ. Okay, you tell.
Yes, please. मैं वापस रिपीट कर देती हूँ, कोई दिक्कत नहीं है। <laughs> It's Kriti Verma Official, KritiVerma Official, OFFICIAL। आप कृति वी लिख दोगे तो आ जाएगा, 2.5 मिलियन वेरीफाइड। अब मैं आप पे भरोसा कर रही हूँ कि मैं जब तक बॉम्बे वापस जाऊँ रात को 2.5 के 2.6 मिलियन हो जाने चाहिए। <laughs> मेरे वहां पे तो ज्यादा सुनते नहीं, शायद यही बैंगलोर वाले लोग सुन लें मुझसे। हो जाएंगे ना? आए बस ठीक है। यार देखो, माना माना मैं सुंदर हूँ, इसका मतलब ये नहीं कि आपसे मुझे देखते रह जाओगे। <laughs> हो जाएंगे ना? यार ये मुझे देखे ही जा रहे हैं, मैं क्या करूं यार। चलो, भगवान ने मुझे बनाया ही ऐसे, तुम्हारी गलती नहीं है। Keep on watching. <laughs>
आज आपको देख रहे हैं, ಮನೆಗೆ ಹೋಗ್ಬಿಟ್ಟು ಅವ್ರು ಫಾಲೋ ಮಾಡಿ ಇನ್ಸ್ಟಾಗ್ರಾಮ್ ಅಲ್ಲಿ. ठीक है, <laughs> thank you ಮಧುಮೆ.
Thank you so much, Kriti. Thanks for your support really. And ನಿಜವಾಗ್ಲೂ ನನಗೆ ಡ್ಯಾನ್ಸ್ ಬರಲ್ಲ, ಈಗಲೂ ಅದನ್ನೇ ಹೇಳ್ತೀನಿ. ಮಾಸ್ಟರ್ಗಳು ಏನು ಹೇಳ್ಕೊಡ್ತಾರೆ ಅದನ್ನ ಪ್ರಾಕ್ಟೀಸ್ ಮಾಡ್ತೀನಿ. ಒಂದೊಂದು ಸಾಂಗಿಗೆ 15 ಡೇಸ್ ಧನು ಮಾಸ್ಟರು, ನಮ್ಮ ಭೂಷಣ್ ಮಾಸ್ಟರು, ಆಮೇಲೆ ಕಿಶೋರ್, ಕ್ಯಾಪ್ಟನ್ ಕಿಶೋರ್. ಸೊ ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡ್ತಾ ಇದ್ರು ಅವ್ರ ಸ್ಟುಡಿಯೋದಲ್ಲಿ, ಮನೆಗೆ ಕೂಡ ಕಳಿಸ್ತಾ ಇದ್ರು. ಹಂಗಾಗಿ so I put my effort ಅಷ್ಟೇ. So I keep, yeah, thank you so much.
Thank.
Thank you. ಮತ್ತೊಮ್ಮೆ ನಮ್ಮ ಕರಿಕಾಡ ಚಿತ್ರದ ತಂಡ ನಿಮ್ಮ ಮುಂದೆ. ರತುನಿ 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 ಹಾಡು ಇವತ್ತು ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ, ನಿಮ್ಮೆಲ್ಲರ ಪ್ರೀತಿಯೊಂದಿಗೆ, ಸಪೋರ್ಟ್ ಒಂದಿಗೆ ನೀವು ಲಾಂಚ್ ಮಾಡಿದ ಹಾಗೆ ಆ ಹಾಡನ್ನ ಅಷ್ಟೇ ಪ್ರೀತಿ ಕೊಡಿ, ಆ ಹಾಡಿಗೆ ಅಷ್ಟೇ ಪ್ರೋತ್ಸಾಹ ಕೊಡಿ ಅಂತ ಹೇಳ್ತಾ, ಲಹರಿ ಆಡಿಯೋ ಮೂಲಕ ಯೂಟ್ಯೂಬ್ನಲ್ಲಿ ಹೋಗಿ ಲಹರಿ ಮ್ಯೂಸಿಕ್ ಟೈಪ್ ಮಾಡಿದ್ರೆ ಲಹರಿ ಮ್ಯೂಸಿಕ್ ಮೂಲಕ ಈ ಹಾಡು.